ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದೆ ನೋಡಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹೊರ್ತಿಯಲ್ಲಿ ಭರ್ಜರಿಯಾಗಿ ಜಾತ್ರೆ ನಡೆದಿದೆ ನೋಡಿರಿ. ಹೊರ್ತಿ ಜಾತ್ರೆಯಲ್ಲಿ ಗಿರ್ ತಳಿಯ ಹಸುಗಳು ಬಂದಿವೆ. ಇಲ್ಲಿ ಸಿದ್ದು ಬ್ರದರ್ ತಂದಿದ್ದಾರೆ. ಸಿದ್ದು ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಹೊರ್ತಿ ಜಾತ್ರೆ ಬಂದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಲ್ಲಿ ಬರುತ್ತೆ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸಿದ್ದಾರಾಮ ಅಪ್ಪ ಸ್ವಲ್ಪ ಕೋಳಿ ರೀ.
ಯಾವೂರು?
ನಮ್ಮದು ಚಡಚಣ ತಾಲೂಕು ಹಾವಿನಾಳ ಅಂತ ಬರ್ತದೆ.
ಚಡಚಣ ತಾಲೂಕು ಹಾವಿನಾಳ ಗ್ರಾಮದವ್ರು ನೋಡ್ರಿ ಅವರು. ಎಷ್ಟು ಹಸುಗಳು ಅದಾವ ನಿಮ್ಮ ಕಡೆಗೆ ವ್ಯಾಪಾರಕ್ಕೆ?
ಒಂದು ಹನ್ನೆರಡು ಹಸು ಅದಾವ್ರಿ ಸರ್. ಒಂದು ಎರಡು ಕೊಟ್ಟಿನಿ ಈಗ.
ಎಷ್ಟು ಉಳ್ದವ್ರಿ?
ಇನ್ನೊಂದು ಹನ್ನೆರಡು ಹಸು ರೀ.
ಹನ್ನೆರಡು ಅದಾವ್ರಿ.
ಟೋಟಲ್ ಹದಿನಾಲ್ಕು ಇದ್ದು ರೀ.
ಹದಿನಾಲ್ಕು ಟೋಟಲ್ ತಂದಿರಿ ಇಲ್ಲಿ.
ಹದಿನಾಲ್ಕರಾಗ ಎರಡು ಕೊಟ್ಟಿನಿ ರೀ.
ಎರಡು ಕೊಟ್ಟಿರ, ಇನ್ನು ಹನ್ನೆರಡು ಉಳ್ದವ್ರಿ.
ಇವತ್ತೇ ಕೊಟ್ಟಿನಿ, ನಾವು ಇವತ್ತು ಬಂದೀವಿ ಇಲ್ಲಿ.
ಹಾಂ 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 ಓಕೆ.
ಹಾಂ, ಇವತ್ತೇ ಕೊಟ್ಟಿದ್ದಾರೆ ರೀ. ಹಾಂ, ಇವತ್ತೇ ಕೊಟ್ಟಿನಿ ರೀ ಎರಡು.
ಹೇಳ್ರಿ ನಮ್ಮ ಮೊಬೈಲ್ ನಂಬರ್.
ನೈನ್ ಏಟ್ ರೀ four five ರೀ two five ರೀ two zero ರೀ seven three ರೀ.
Nine eight four five two five two zero seven three. Okay friends, ಇಷ್ಟೆಲ್ಲ ಗಿರಿ ಹಸುಗಳು ತೋರಿಸ್ತಾ ಇದೆ ನಿಮಗೆ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಇಲ್ಲಿ ಜಾತ್ರೆಯಲ್ಲಿ ಈ ಥರದ ಗಿರ್ ತಳಿಯ ಹಸುಗಳೆಲ್ಲ ಬಂದವ. ನಮ್ಮ ಚಾನಲಲ್ಲಿ ಬರುವ ವಿಡಿಯೋಗಳು ವೀಕ್ಷಣೆ ಮತ್ತು ಮಾಹಿತಿಗಾಗಿ ಮಾತ್ರ. ಹೊರ್ತಿ ಜಾತ್ರೆಯಲ್ಲಿ ಈ ತ ಈ ಥರ ತಳಿ ಗಿರ್ ತಳಿಯ ಹಸುಗಳು ಸಿಗ್ತಾವಂತ ಒಂದು ಮಾಹಿತಿಗಾಗಿ ವಿಡಿಯೋ ಮಾಡೋ ಉದ್ದೇಶ ನಮಗಿರ್ತಾವೆ ನೋಡ್ರಿ.
ಎನಿ ಟೈಮ್ ಊರಾಗ ಬಂದರೂ ಸಿಗ್ತಾವ್ರಿ.
ನಿಮ್ಮ ಕಡೆ ಎನಿ ಟೈಮ್ ಇರ್ತಾವೆ ರೀ?
ಎನಿ ಟೈಮ್ ಸಿಗ್ತಾರ ನಮ್ಮಲ್ಲಿ ಊರಾಗ ಪುರ ಬಂದ್ರೆ ಎನಿ ಟೈಮ್.
ಓಕೆ, ಎನಿ ಟೈಮ್ ಹಸುಗಳು ಸಿಗ್ತಾವೆ ನೋಡ್ರಿ ಅದ್ರ ಕಡೆ.
ಇಲ್ಲಿ ಜಾತ್ರೆ ಇಷ್ಟ ಅಲ್ಲ, ಎಲ್ಲಿ ಬಿ ಮನ್ಯಾಗ ಮನೆ ಕಂಟಿನ್ಯೂ ಸಿಗ್ತಾರೆ.
ಹಾಂ, ಎಷ್ಟು ಹಸುಗಳು ಅದಾವ ನಿಮ್ಮ ಕಡೆ?
ಈಗ ಒಂದು ಹನ್ನೆರಡು ಹಸು ರೀ.
ಹನ್ನೆರಡು ಅದಾವೆ ರೀ. ಓಕೆ ಫ್ರೆಂಡ್ಸ್, ಎಲ್ಲ ಹನ್ನೆರಡು ಹಸುಗಳು ಅದಾವ ನೋಡ್ರಿ. ಎಲ್ಲ ಗಿರ್ ಅದಾವಣ?
ಎಲ್ಲ ಗೇರೆ ರೀ.
ಗಿರ್ ಹಸುಗಳು ಅದಾವ. ಇದು ಎಷ್ಟನೇ ಸೂಲಿಂದ ಹಸು?
ಇದು ಎರಡನೇ ಸೂಲಿಂದ ರೀ.
ಎರಡನೇ ಸೂಲು.
ಪ್ರೆಗ್ನೆಂಟ್ ಅದ ರೀ.
ಹಾಂ, ಗಬ್ಬೈತಿ ರೀ.
ಇನ್ನೊಂದು ಹದಿನೈದು ಇಪ್ಪತ್ತು ಟೈಮಿಗೆ ಡೆಲಿವರಿ ಆಗುತ್ತೆ.
ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸ ಹೋಗುತ್ತಂತೀರಾ?
ಹಾಂ ಹಾಂ ಹಾಲಿಗೆ ಮೂರಿಂದ ಐದು ಲೀಟ್ರ್ ತಗೋರಿ.
ಹಾಲಿಗೆ ಹೆಂಗೈತೆ ಅಣ್ಣ ಅದು? ಮೂರರಿಂದ ಐದು ಲೀಟ್ರು.
ಹಾಂ, ಮೂರು ಲೀಟ್ರ್ ಹೇಳೋರು ಮೊದಲು ಬ್ರೇಕ್.
ಓಕೆ ಓಕೆ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಸಾವಿರ ಇದೆ.
ಎಪ್ಪತ್ತೈದು. ಬಿಡೋದಣ್ಣ?
ಯಾರು ಹೆಚ್ಚು ಕಮ್ಮಿ ಒಂದು ಅರವತ್ತೈದು ರೂಪಾಯಿ ಬಿಡ್ತಾರೆ.
ಅರವತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಫಸ್ಟ್ನೇ ಸೂಲ್ ಅದ್ರಿನಾ?
ಫಸ್ಟು.
ಹಾಂ, ಅಲ್ಲಾಗ ಕಡೆಲಾಗೈತಿ.
ಹಲ್ಲಾಗ್ರಿ? ಕಡೆಯಲ್ಲು.
ಇನ್ನೂ ಒಂದು ತಿಂಗಳು ಟೈಮಿಗೆ ಡೆಲಿವರಿ ಆಗ್ಲಿಕ್ಕೆ ರೀ.
ಇನ್ನೂ ಒಂದು ತಿಂಗಳಾಯ್ತು ರೀ.
ಹಾಂ, ಡೆಲಿವರಿ ಆಗ್ಲಿಕ್ಕೆ ನಾವು.
ಫಸ್ಟ್ನೇ ಸೂಲಿಂದು ಹಾಲಿಂದಂತ ಹೇಳೋಕ್ಕಾಗಲ್ಲ.
ಹಾಂ,
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದು.
ಅರವತ್ತೈದು. ಅರವತ್ತೈದು ಹೇಳ್ತಾರೆ ನೋಡಿ ಸರ್. ಬಿಡೋದ್ರಣ್ಣ ಫೈನಲ್?
ಇನ್ನೊಂದು ಐವತ್ತೈದು ತಗೋರಿ.
ಐವತ್ತೈದು. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಈಗ ಎರಡನೇ ಸೂಲ್ ರೀ.
ಎರಡನೇ ಸೂಲು.
ಇದು ಅಲ್ಲಗಣ, ಇದು ಕಡೆಯಲ್ಲು,
ಇದು ಕಡೆಲ್ಲ ಐತ್ರಿ. ಹಾಂ, ಎಲ್ಲ ಎರಡು ಸಲ.
ಇದು ಗಬ್ಬಣ.
ಹಾಂ ಗಪ್ಪ, ಇನ್ನೊಂದು ಎಂಟು ದಿವಸ ಟೈಮ್ ರೀ.
ಎಂಟರಿಂದ ಹತ್ತು ದಿವಸ. ಅಲ್ಲಿಗೆ ಹೆಂಗೈತಣ್ಣ ಇದು?
ಹಾಲಿ ಮೂರು ಲೀಟ್ರ್ ಹಿಡ್ಕೊಂಡು ಹೇಳೋದ್ರಿ ಹಾಲೆಲ್ಲ.
ಮೂರರಿಂದ ಸ್ಟಾರ್ಟ್.
ಮೂರರಿಂದ ಸ್ಟಾರ್ಟ್ ರೀ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೆರಡು ಹೇಳ್ತೇನೆ.
ಎಪ್ಪತ್ತೆರಡು ಸಾವಿರ. ಬಿಡೋದಣ್ಣ
ಏನು ಹೆಚ್ಚು ಕಮ್ಮಿ ಒಂದು ಅರವತ್ತೈದು ತನಕ.
ಅರವತ್ತೈದರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಅಣ್ಣ
ಇದು ಪ್ರೆಗ್ನೆಂಟ್ ಅದ ರೀ.
ಇದು ಗಬ್ಬ ಐತ್ರಿ.
ಹಾಂ,
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಎಂಟು ದಿವ್ಸನಾಗ ಡೆಲಿವರಿ ಆಗ್ತದೆ ರೀ.
ಇದು ಎಂಟು ಹತ್ತು ದಿವಸ ಹೋಗ್ಬೋದು ಅಂತೀರಾ? ಇದು ಹಲ್ಲಾಗ್ರಿ ಕಡೆಯಲ್ಲು.
ಕಡೆಲ್ಲಾಗೈತೆ ರೀ.
ಇದು ಗಿರಣ
ಹಾಂ, ಎಲ್ಲ ಗಿರಿ ರೀ.
ಇನ್ನು ಎಂಟು ಹತ್ತು ದಿವಸ ಹೋಗ್ತಂತೀರಾ?
ಹಾಂ, ಎಂಟು ದಿವಸ ನೋಡಿ. ಹಾಂ,
ಹಾಲಂತೂ ಮೂರು ಲೀಟ್ರಿಂದ ಸ್ಟಾರ್ಟ್ ಅಂತೀರಾ?
ಮೂರರಿಂದ ಚಾಲು ರೀ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ ಇದ್ದ?
ಅದಕ್ಕೆ ಎಪ್ಪತ್ತು ರೀ.
ಎಪ್ಪತ್ತು. ಬಿಡೋದಣ್ಣ ಅರವತ್ತೈದು.
ಒಂದು ಅರವತ್ತೈದು ರೂಪಾಯಿ ರೀ.
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇದು ಡೆಲಿವರಿ ಆಗೈತೆ ರೀ ಈಗ.
ಕರು ಹಾಕೈತ್ರಿ ಇದು.
ಏನು ರಾತ್ರಿ ಕರು ಆಗೈತೆ, ಹಣಗರು ಐತ್ರಿ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಕರು ಹಾಕಿರೋದು?
ಮೂರನೇ ಸಲ ನೋಡ್ರಿ ಕರ.
ಮೂರನೇ ಸೂಲಿಂದು.
ಹಣಗರು ಐತಿ.
ಹೆಣ್ಗರ ಐತೆ. ಓಕೆ, ಎಷ್ಟು ದಿವಸ ಐತೆ ಅಣ್ಣ ಕರು ಹಾಕಿದ್ದು?
ಏನು ರಾತ್ರಿ ಹಾಕಿದ್ರಿ?
ನೈಟ್ ಹಾಕೈತೆ.
ನೈಟ್ ಹಾಕೈತ್ರಿ.
ಓಕೆ, ನಿನ್ನೆ ರಾ ನಾ ರಾತ್ರಿ ಹಾಕೈತೆ ನೋಡ್ರಿ.
ನೋಡ್ರಿ, ಹಿಂದೆ ಬರ್ರಿ, ಬರ್ರಿ ಬರ್ರಿ.
ಸಮಾಧಾನ ಐತ್ರಿ.
ಏ ಭಾಳ ಸಮಾಧಾನ ಐತ್ರಿ.
ಓಕೆ, ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿ ಒಂದು ಐದೈದು ಲೀಟ್ರ್ ಹೊಡ್ತಾರೆ ಇದು.
ಐದರಿಂದ ಐದು ತನಕ ಬರ್ಬೋದು.
ಹಾಂ,
ಏನು ಹೇಳಿರಣ್ಣ ವ್ಯಾಪಾರ? ಇಪ್ಪತ್ತೈದು ಸಾವಿರ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಎಪ್ಪತ್ತರ ತಗ ಬಿಡ್ತಾನೆ.
ಎಪ್ಪತ್ತರ ತನಕ. ಓಕೆ ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಗಿರಣ ಇಲ್ಲಿ ಮಿಕ್ಸ್ ಐತ್ರಿ.
ಹಾಂ ರೀ, ಇದು ಗೀರ ಕಾಂಗ್ರೆಸ್ ಮಿಕ್ಸ್ ರೀ. ಹಾಂ
ಓಕೆ, ಎಪ್ಪತ್ತರ ತನಕ ಫೈನಲ್ ಬಿಡ್ತೀರಣ್ಣ? ಸಮಾಧಾನ ಐತ್ರಿ.
ಏ ಭಾಳ ಸಮಾಧಾನ ನೋಡ್ರಿ.
ಓಕೆ, ಕರ ಎಣ್ಗಾರ ಐತೆ ಅಂತನಾ?
ಹಾಂ, ಎಣ್ಗಾರ ಐತ್ರಿ.
ಓಕೆ,
ಕಡೆ
ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸಲ.
ಎರಡನೇ ಸೂಲು.
ಹಾಂ,
ಅಲ್ಲಗಣ ಇದು ಆರಲ್ಲು.
ಆರಲ್ಲ.
ಗಬ್ಬಣ
ಹಾಂ, ಇನ್ನೊಂದು ಹದಿನೈದು ದಿವಸ ಟೈಮಿಗೆ ಡೆಲಿವರಿ.
ಇನ್ನೊಂದು ಹದಿನೈದು ದಿವಸ. ಎರಡನೇ ಸೂಲು ಅಂದ್ರಲ್ಲ, ಅಲ್ಲಿಗೆ ಹೆಂಗೈತೆ ಅಣ್ಣ ಇದು?
ಎಲ್ಲ ನೋಡ್ರಿ, ಮೂರು ಲೀಟ್ರ್ ಹಿಡ್ಕೊಂಡು ಚಲೋ ಹಾಲು.
ಮೂರಲಿಂದ ಸ್ಟಾರ್ಟ್ ಅಂತೀರ? ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು. ಎರಡನೇ ಸೂಲು ಎಪ್ಪತ್ತೈದು ಸಾವಿರ. ಬಿಡೋದಣ್ಣ
ಏನು ನೋಡಿ ಹೆಚ್ಚು ಮಾಡಿ ಕೊಡೋಣ.
ಅಂದಾಜು
ಒಂದು ಅರವತ್ತೈದು ಅರವತ್ತಾರು.
ಅರವತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ.
ಈ ಹಸು ಅಣ್ಣ
ಇದಕ್ಕೆ ಎಂಬತ್ತು ಹೇಳ್ತಾರೆ.
ಎಂಬತ್ತು. ಇದು ಹಲಾಗ್ರಿ ಕಡೆಯಲ್ಲಾಗೈತೆ.
ಅಲ್ಲಾಗ ಕಡೆಲ್ದಾಗೈತೆ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಹಾಂ, ಏನು ಇದು ಎರಡನೇ ಸೂಲಿಂದ ರೀ. ಇನ್ನೊಂದು ಹತ್ತು ಹನ್ನೆರಡು ಹದಿನೈದು ಟೈಮಿಗೆ ಡೆಲಿವರಿ ಆಗಲ್ಲ.
ಎರಡನೇ ಸೂಲು. ಇನ್ನೊಂದು ಹದಿನೈದು ದಿವಸ ಹೋಗ್ಬೋದು.
ಹಾಂ
ಇದು ಹಾಲಿಗೆ ಮೂರರಿಂದ ಸ್ಟಾರ್ಟ್.
ಹಾಂ ಎಲ್ಲ ಮೂರರಿಂದ ಸ್ಟಾರ್ಟ್ ಚಲೋ ರೀ.
ಎಲ್ಲ ಹಸುಗಳು ಮೂರು ಲೀಟ್ರಿಂದ ಹೆಚ್ಚು ಕಮ್ಮಿ ಹಾಲು ಬರುತ್ತೆ ಅಂತ ಹೇಳ್ತಿದ್ದಾರೆ ನೋಡ್ರಿ. ನೀವು ಕೂಡ ಬಂದು ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಕೆಲವೊಂದು ಹಸುಗಳು ಕರು ಕೊಟ್ಟಿರೋಂಥ ಹಸುಗಳು ಇರ್ತಾವೆ, ಅಂಥ ಹಸುಗಳನ್ನು ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ಬೋದು ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಎಂಬತ್ತು.
ಎಂಬತ್ತು ಸಾವಿರ.
ಹಾಂ,
ಬಿಡೋದ್ರಣ್ಣ ಫೈನಲ್
ಇದು ಏನೋ ಒಂದು ಎಪ್ಪತ್ತರ ತನಕ ಬಿಡ್ತಾರೆ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದರೆ ಫೈನಲಾಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಬೇರೆ ತಳಿ ಐತೆ ನೋಡ್ರಿ. ಇದು ಯಾವ ತಳಿ ಅಣ್ಣ ಇದು?
ಗಾಡಿ ಸಿಂದ ಬರ್ತದೆ ರೀ ಗಾಡಿ.
Red Sindhi.
ಹಾಂ,
Okay, red Sindhi ಅಂತ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂಲಿಂದ ರೀ.
ಎರಡನೇ ಸೂಲಿಂದು.
ಹಾಂ, ಎಲ್ಲ ಬಾಯಿ ಮಾಡಿದ್ರಿ.
ಅಲ್ಲಾಗ್ರಿ ಹೊಸಬಾಯಿ ಗಬ್ಬಣ
ಹಾಂ ಹಾಂ ಗಬ್ಬ ರೀ. ಇನ್ನೊಂದು ತಿಂಗಳ ಮಟ್ಟ ಟೈಮಿಗೆ ಡೆಲಿವರಿ ಆಗಲ್ಲ ರೀ.
ಇನ್ನೊಂದು ತಿಂಗಳು ಹೋಗ್ಬೋದು ಅಂತೀರ.
ಹಾಂ, ಹಾಲಿಗೆಲ್ಲ ಸೇಮೇ ರೀ, ಮೂರರಿಂದ ಚಾಲು ರೀ ಗುರು.
ಇದು ಹಾಲಿಗೆ ಹೆಂಗೈತಣ್ಣ? ಮೂರರಿಂದ ಸ್ಟಾರ್ಟ್.
ಹಾಂ,
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತೆಂಟು ಸಾವಿರ ಹೇಳ್ತೀನಿ ರೀ.
ಐವತ್ತೆಂಟು ಸಾವಿರ.
ಹಾಂ, ಏನಾರ ಒಂದು ಐವತ್ತೈದು ಐವತ್ತರ ಮ್ಯಾಗ ರೀ.
ಬಿಡೋದ್ರಣ್ಣ ಫೈನಲ್ ಐವತ್ತರ ಮೇಲೆ ಎಷ್ಟರ ಬಲ್ಲಿ ಬಿಡ್ತೀರಾ?
ಹಾಂ ಹಾಂ ಹಾಂ
ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಎಣಗಾರಣ್ಣ? ಇದು ಗಿರಣ?
ಹಾಂ ಗಿರ್ರಿ.
ಎಷ್ಟು ತಿಂಗಳದೈತಣ್ಣ ಇದು?
ಇದು ಒಂದು ಒಂದು ವರ್ಷ ಸಮೀಪ ಬಂದಿದೆ ರೀ.
ಒಂದು ವರ್ಷ ಸಮೀಪ ಐತೆ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಹದಿನೆಂಟು ಸಾವಿರ ಹೇಳ್ತಾರೆ.
ಹದಿನೆಂಟು ಸಾವಿರ. ಬಿಡಿದ್ರಿ?
ಯಾರು ನೋಡಿ ಒಂದು ಬಿಡಿದ್ರಿ ಹದಿನಾಲ್ಕು ತನಕ.
ಇದು ನಿಮ್ದೇಣ್ಣ ಕರ?
ಹಾಂ,
ಇದು ಎಷ್ಟು ತಿಂಗಳದೈತಣ್ಣ?
ಇದು ಒಂದು ವರ್ಷ ಐತೆ ರೀ. ಒಂದು ವರ್ಷ ಆಗಿಲ್ಲನಾ ಈಗ ಮರಿ ಕುಡಿದು ಬಿಟ್ಟಂದ್ರೆ ಈ ಕಡೆ ಮಾರ್ಯಾರ ತಂದಿದ್ರು.
ಒಂದು ಇನ್ನೂ ಒಂದು ವರ್ಷ ಆಗಿಲ್ಲ. ಹೌದೌದು. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಹದಿನೈದು ಸಾವಿರ ಹೇಳಿ.
ಇದು ಗಿರ್ ಮಿಕ್ಸ್ ಐತಣ್ಣ?
ಗೇರ ಕಾಂಗ್ರೆಸ್ ಮಿಕ್ಸ್ ಐತೆ ರೀ.
ಗಿರ್ ಕಾಂಗ್ರೆಸ್ ಮಿಕ್ಸ್ ಐತಂತ ನೋಡ್ರಿ. ಹದಿನೈದು ಹೇಳ್ತಾರಣ್ಣ.
ಹಾಂ, ಒಂದು ಹನ್ನೆರಡು ತನಕ ಬಿಡ್ತಾವೆ.
ಬಿಡಿದ್ರಿ? ಹನ್ನೆರಡು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಕರು ಹನ್ನೆರಡು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಗಿರ್ ಹಸುಗಳ ವೀಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಈ ಥರ ಹಸುಗಳೆಲ್ಲ ಸಿಗ್ತಾವೆ. ನಾವು ಇವತ್ತು ವೀಡಿಯೋ ಮಾಡೋ ಉದ್ದೇಶ ಅಷ್ಟೇ, ಹೊರ್ತಿ ಜಾತ್ರೆಯಲ್ಲಿ ಈ ಥರ ಗಿರ್ ತಳಿಯ ಹಸುಗಳು ಕೂಡ ಈ ಜಾತ್ರೆಯಲ್ಲಿ ಸಿಗ್ತಾವಂತ ಒಂದು ಉದ್ದೇಶಕ್ಕೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವೀಡಿಯೋಗಳು ವೀಕ್ಷಣೆ ಮತ್ತು ಮಾಹಿತಿಗಾಗಿ ಮಾತ್ರ. ಈ ಥರ ಎಲ್ಲ ಬಿಟ್ಟು ತೋರಿಸ್ತಾ ಇದ್ದಾರೆ ನೋಡಿರಿ. ನೀವು ಕೂಡ ಬಂದು ಪ್ರತಿಯೊಂದು ಹಸುಗಳನ್ನು ಬಿಟ್ಟು ಕರು ಹಾಕಿರೋಂಥ ಹಸುಗಳಿಗೆ ಹಾಲು ತೆಗೆದು ಕನ್ಫರ್ಮ್ ಮಾಡಿ ಖರೀದಿ ಮಾಡಿರಿ.